ಅಕ್ಕ ಗೊತ್ತಾತ ಹಂಗಾರೆ ವೈನಿನ ಈ ಕೆಲಸ ಮಾಡ್ಯಾಳಂತೀಯ?
101% ಹೇಳ್ತೀನಿ ಈ ಕೆಲಸ ವೈನಿದ.
ಅಲ್ಲ, ನಾ ಏನು ವೈನಿಗೆ ಅನ್ಯಾಯ ಮಾಡೀನಿ? ಹಿಂಗ್ಯಾಕೆ ಮಾಡ್ತಾಳ ವೈನಿ?
ಆಕಿದು ಕೆಟ್ಟ ಗುಣ ಭಾಳ ಐತ್ಲಿ. ಆಮೇಲೆ ಅಣ್ಣ ಮೊದ್ಲೇಕ ಆಕಿ ಹೇಳ್ದಂಗೆ ಕೇಳ್ತಿದ್ನ, ಅಣ್ಣಗೂ ಈಕಿ ಗುಣ ಗೊತ್ತಾತಲ್ಲ, ಗೊತ್ತಾದ್ಮೇಲೆ ಈಕಿನ ನಂಬಂಗಿಲ್ಲ ಅಣ್ಣ. ಮತ್ತು ಮನ್ಯಾಗ ಅಪ್ಪ ಅವ್ವ ಇವ್ರದ್ದು ಲವ್ ಮ್ಯಾರೇಜ್ ಅಂತೇಳಿ ಮನೆ ಬಿಟ್ಟು ದೂರ ಇಟ್ಟಿದ್ದಿಲ್ಲನ, ಅದನ್ನೆಲ್ಲ ಹೊಟ್ಟೆಗಿಟ್ಟು ಈ ಥರ ಎಲ್ಲ ಮಾಡಕತ್ತಾಳ ನೋಡಕಿ. ಒಟ್ನಾಗ ನಮ್ಮ ಜೀವನ ಹಾಳು ಮಾಡೋದು ಇದಾಕಿದು ಗುರಿ. ರಶ್ಮಿಗೂ ಫೋನ್ ಹಚ್ಚಚ್ಚೆ ಇಲ್ಲಿದು ಹೇಳೋದು, ಆಕಿ ಹೇಳಿ ಹೇಳಿ ಜಗಳ ಹಚ್ಚೋದು, ಹಿಂಗೆಲ್ಲ ಮಾಡ್ತಾಳೆ ಆಕಿ.
ಓ, ಅಂದಲ್ಲೇ ನಾವು ವೈನಿ ನನಗೆ ಫೋನ್ ಕೊಟ್ಟಾಳ, ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಾಳ ಅಕ್ಕ ಆಕಿ ಹಂಗಾದ್ರ. ಅವ್ವ ನನಗೆ ಹೇಳಿದ್ಲು, ಆಕಿ ಫೋನ್ ಇಸ್ಕೋಬೇಡಲೇ, ಅದನ್ಯಾಕೆ ಇಸ್ಕೊಂಡು ಹೋಗಿ ಹೊಳ್ ಕೊಟ್ಟು ಬಾ ಅಂತೇಳಿ. ನಾನು ಸುಮ್ಮನೆ ಇಸ್ಕೊಂಡ್ಬಿಟ್ನವ ಅಕ್ಕ. ಈ ಫೋನ್ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ, ಆಕಿ ಮಕ್ಕಕ್ಕೆ ಹೋಗೋದು ಬಂದ್ಬಿಡ್ತೀನಿ.
ಆ ಕೆಲಸ ಮಾಡಕ್ ಹೋಗ್ಬೇಡ, ಸುಮ್ಮನೆ ಇರು. ಆಕಿದನ ಆಕಿನ ಆಕಿನ ಹೆಂಗೆ ಮಾಡ್ತೀನಿ ನೋಡಕಂತೆ, ಹೆಣ್ಣಿ ಹೆಣ್ಣೆ ಸತ್ರು ಅಂತ. ಹೊಳ್ಳಿ ನೀನು I love you ಅಂತ ಕಳಿಸು. ಕಳಿಸಿಂದ ನೀ ಏನು ಮಾಡು, ರೀಚಾರ್ಜ್ ಆಕಿ ಏನು ಹೇಳಲ್ಲ ಅದನ್ನು ಕೇಳಕ್ಕೆ ಕಲಿ. ಎಲ್ಲಿ ಮಟ್ಟ ಕೊಡ್ತಾಳೆ ಆಕಿ ನಿನಗೆ, ಹೌದಿಲ್ಲ? ಆಕಿ ಮಾಡಿದ್ದ ಆಕಿಗೆ ತಿರುಗಿಸ್ಬಿಡೋಣಂತ. ಏನೀಕೇನ ಕೆಲ್ಸಕ್ಕೆ ಹೋಗೋಣ ಇಲ್ಲಲ್ಲ, ಅಣ್ಣನ ರೊಕ್ಕ ತೊಗೊಂಡು ಕೊಡೋದು. ಹಾಂ, ಅಣ್ಣ ಎಲ್ಲಿ ಮಟ್ಟ ರೊಕ್ಕ ಕೊಡ್ತಾನೆ ಈಕಿಗೆ? ಇಲ್ಲ ತವ್ರ ಮನೇನ ರೊಕ್ಕ ಇಸ್ಕೊಂಬರ್ಬೇಕು. ಆಕೆ ಏನು ಕೊಡ್ತಾಳೆ ಇಸ್ಕೊಂಡು ಗಪ್ನ ಕುಂದ್ರನಲ್ಲೇ. ಈಕೆ ಯಾವಾಗ ಇಷ್ಟು ನಾಟಕ ಮಾಡ್ತಾಳ ಅಂದ್ರೆ ನಾವು ಈಕೆ ನಾಟಕ ಮಾಡಿ ಕೈ ಬಿಡೋಣ. ಹಿಂದೆಗಡೆ ಆ ಬೇಷಾಗ ಕೈಯಾಗ ಸಿಗ್ತಾಳ, ಜಾಡಿಸ್ಬಿಡೋಣಂತ.
<laughs> ಮಸ್ತ್ ಐತ್ ಬಿಡು ಐಡಿಯಾ. ಈಗೇನು ಕೇಳಿ ಹೇಳು.
ಚೈತ್ರಿ, ಹೆಂಗಾದ್ರೂ ನಿಂದು ಕಾಲೇಜ್ ಚಲೋ ಆಗುತ್ತೆ, ನಿನಗೂ ಗಾವಂಗ ಬಟ್ಟಿ ಬೇಕು, ಒಂದು 4 ಚೂಡಿದಾರ ಕೊಡಿಸಿ ಕಳ್ಸಂತೆ ಹೇಳ್ಬಿಡು. ಹಾಂ.
ಹ್ಞೂ ಹೇಳ್ತೀನಿ. ಮತ್ತು ಚೂಡಿದಾರ ಕೊಟ್ಟು ಕಳ್ಸಿದ್ರ ಮನೆಗೆ, ಅದ್ರ ಮ್ಯಾಗ ಹೆಸರು ಏನಾರ ಬರೋದು ಕಳ್ಸಿದ್ರ, ಅವ್ವ ಯಾರು ಕೊಡ್ಸಿದ್ರು ಏನು ಎತ್ತ ಅಂತ ಕೇಳಿದ್ರ ಅಪ್ಪನ ಮುಂದೆ ಹೇಳೇ ಬಿಡ್ತಾಳ ಅವ್ವ. ಅಪ್ಪ ನಾನು ಸುಮ್ಮ ಬಿಡ್ತಾನ, ಬಾರ್ಕೊಲ್ ತೊಗೊಂಡು ಚಟಾಸಿ ಬಿಡ್ತಾನ.
ನಾ ಅದಿನಲ್ಲ, ಯಾಕೆ ಚಿಂತೆ ಮಾಡ್ತಿ, ಸುಮ್ಮನೆ ಇರು, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ಈಕಿ ನಮ್ಮ ಮನೆಗೆ ಇದ್ಕೊಂಡು ಹೆಂಗೆ ಆಟ ಆಡಕತ್ತಾಳ ನೋಡು, ನಮ್ಮ ಕಣ್ಣೆದುರಿಗೆ ಇಟ್ಕೊಂಡು ನಾವು ಆಕಿ ಕಣ್ಣೆದುರಿಗೆ ಇದ್ದು ನಾವು ನಾಟಕ ಆಡಿಬಿಡುನು.
ಏನವ ಅಕ್ಕ ತಂಗಿ ಜೋರ್ದಾರ್ ಮಾತೆಬ್ಸಿರಿ?
ಅಮ್ಮ ಅದು
ಆ ಹಿಂಗೆಲ್ಲ ಮಾಡಿಲ್ಲ ತಡಿ, ಏರ್ಗೈ ತೊಗೊಂತೀನಿ ತಡಿ ಆಕಿಗೆ.
ಅಯ್ಯೋ ಬ್ಯಾಡಮ್ಮ, ಆಕಿಗೆ ಏರ್ಗೈ ತಗೊಳೋದು ಮುಂದೆ ಐತೆ ಐತಿ, ಆದ್ರೆ ನಿನಗೆ ವಿಷಯ ಗೊತ್ತಾಗಲಿ ಅಂತೇಳಿ ನಾನು ನಿನಗೆ ಹೇಳಿದೆ. ಇದನ್ನ ಯಾರ ಮುಂದೆ ಹೇಳಕ್ ಹೋಗಬೇಡ ನೀನು, ಕಿಟ್ಟಿಗೆ ಹೇಳಕ್ ಹೋಗಬೇಡ. ತಾ ಹೆಣದ ಬಲೆಗೆ ತಾನ ಬೀಳ್ಬೇಕಮ್ಮ, ಹಂಗತಿ ಮಾಡೋಣಕಿನ.
ಹ್ಞೂ ಆಟ ಮಾಡೋನ್ ತಗೋ ಹಂಗಾದ್ರೆ. ಆದ್ರೂ ಎಷ್ಟು ಸುಮಾರು ಅದಾಳ ನೋಡಕಿ. ಹಾಂ, ಇನ್ನೂ ಹಂಗಾರ ಇಸಕಾರದ್ ಬಿಟ್ಟೇ ಇಲ್ಲಿಕ್ಕಿ ಬದಮಾಶಿ.
ಈ ಸತಿ ಮಾತ್ರ ಸರಿಯಾದ ಪಾಠನ ಕಲ್ಸೋಣಮ್ಮ. ನೋಡಿಲ್ಲ, ನನಗೆ ಮಾತಾಡೋಕ್ಕಾಗಂಗಿಲ್ಲ, ಎಷ್ಟೋ ಮಾಡಿದ್ರು ನನಗಿನ್ನ ದೊಡ್ಡಕ್ಕೆ ಆಕಿ. ಹಾಂ, ನೀನು ಆ ಟೈಮ್ನ್ಯಾಗ ಬಂದು ಬೇಷ್ ಜಡಸು. ಈಗ ಅಂಕತನ ನಾವು ನಾಟಕ ಆಡೋಣ ಆಕಿಗೆ. ಆದ್ರೆ ಈ ವಿಷಯನ ಯಾರ ಮುಂದೆ ಹೇಳಕ್ ಹೋಗಬೇಡ ನೀನು.
ಇಲ್ಲಿ ತಗೋರವ, ಇನ್ನೂ ಮುಪ್ಪಿನ ಕಾಲಕ್ಕೆ ಏನೇನು ನೋಡೋದಾತು ಏನೇನು ಕತಿನೋ ಅಂತಿನ್ನ. ಹ್ಞೂ ಆಕಿ ರಶ್ಮಿನ ಜಮ್ಮು ಕಾಶ್ಮೀರ ಕೊಂಟಾಳಂತವ, ಫೋನ್ ಹಚ್ಚಿಜ್ಜಿ.
ಎತ್ತಲೇ ಇಲ್ಲ ಆಕಿ. ಅಂತೂ ಇಂತೂ ಜಮ್ಮು ಕಾಶ್ಮೀರಕ್ಕೆ ಹೊಂಟ್ಲು. ಏನು ಕಾಶ್ಮೀರ ಹೋಗಿ ಜಮ್ಮು ಆಕತೆ, ಜಮ್ಮು ಹೋಗಿ ಕಾಶ್ಮೀರ ಆಕೈತೆ ಗೊತ್ತಿಲ್ಲ. ಎಷ್ಟು ದಿನದಾಗ ಹೊಳ್ಳಿ ಜಮ್ಮು ಕಾಶ್ಮೀರ ಬಿಟ್ಟು ಬರ್ತಾವೋ ಗೊತ್ತಿಲ್ಲ ಆಕಿ. ಇನ್ನು ಜಮ್ಮು ಕಾಶ್ಮೀರಕ್ಕೆ ಹೋಗಿಂದಂಕ್ರು ಯಾರು ಹೇಳೋರು ಇರಂಗಿಲ್ಲ, ಕೇಳೋರು ಇರಂಗಿಲ್ಲ. ಹಾಂ, ನಿದ್ದೆ ಮಾಡ್ಕೊಂತ ಎದ್ದು ಬಿಡ್ತಾಳೆ ಸೋಮಾರ್ತನ ಮಾಡ್ಕಂತ. ಕೆಲಸ ಮಾಡಂಗಿಲ್ಲ, ಬಗ್ಸಿ ಮಾಡಂಗಿಲ್ಲ. ಹಾಂ, 8 ದಿನ ನೋಡ್ತಾನೆ ಮಾಮ. ನೋಡಿ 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 ಈಕಿನ ಒಮ್ಮೆ ತಳಸ್ತಾನೆ ನೋಡು, ನೀ ಇಲ್ಲಿರೋದು ಲಾಯಕ್ಕಿಲ್ಲ ನಡಿ ಅಂತೇಳಿ ಓಡಿಸ್ತಾನೆ ನೋಡ. ಬೇಕಾದ್ರೆ ಬಟ್ಟಿಸ್ತೀನಿ ಇನ್ನೊಂದು 2 ತಿಂಗಳದಾಗ ಅದ್ಕೊಂತ ಹೊಳ್ಳಿ ಓಡಿ ಬರ್ಲಿಕ್ಕಂದ್ರೆ ಕೇಳು. ಹೋಲ್ ಬಿಡೇವ, ಹಂಗತಿ ಅನ್ನಕ್ಕೆ ಹೋಗ್ಬಿಡ. ಎಲ್ಲಾರು ಯಾಕೆ ಇರೋಲ್ದಕ್ಕ ತನ್ನಾಗ ತನ್ನ ಗಂಡನ ಜೊತೆ ಚಂದ ಸಂಸಾರ ಮಾಡ್ಕೊಂಡಿದ್ರೆ ಸಾಕು.
ಅಲ್ಲಪ್ಪ, ನೀನು ನಿಮ್ಮ ಮಾವನ ಮಗಳನ್ನ ಲಗ್ನ ಆಗಿದ್ರೆ ಚಲೋ ಆಕಿತ್ತು ನೋಡಿ. ಈಗ ನಿಮ್ಮ ಮಾವ ನನ್ನ ಮ್ಯಾಗ ಸಿಟ್ಟಾಗ್ಬಿಟ್ಟ, ನಮ್ಮ ಮೊಯ್ನಿ ಬಾಯಿ ಬಂದಂಗ ಮಾತಾಡ್ಬಿಟ್ಲು. ಹಾ, ಲಗ್ನ ಆಗ ಯಪ್ಪ ಸೌಭಾಗ್ಯನ ಚಂದದಾಳ ಆಕಿ. ಆಕಿಗೆ ಏನಾಗೈತಿ? ಕಣ್ಣಿಲೆ ಮೂಗಿಲೆ ನೆಟ್ಟಗದಾಳ ನೋಡಿಲ್ಲ. ನಮ್ಮ ಕಾಸ್ಟ್ ಕಾಲದಾಗ ನಮ್ಮನ್ನ ಯಾರೂ ನೋಡಿಲ್ಲ. ನಿಮ್ಮ ಮಾವ ನನ್ನ ಭಾಳ ಜೋಪಾನ ಜತ್ನ ಮಾಡ್ಯಾನಪ್ಪ.
ಹೌದು, ಇಲ್ಲಂತ ಯಾರಂತಾರ ಬಿ. ಆದ್ರೆ ಅವರು ನಿನ್ನ ಜೋಪಾನ ಜತನ ಮಾಡ್ಯಾರ ಅಂತೇಳಿ ಅಂತಂದ್ರೆ ನಾನು ಈಗ ಸೌಭಾಗ್ಯನ ಲಗ್ನ ಮಾಡ್ಕೊಳಕ್ ಆಗಂಗಿಲ್ಲ ಬಿ. ನೋಡ್ ಬೇವ, ಇದು ಮದುವೆ ವಿಚಾರ, ಗೊಂಬೆ ಆಟ ಅಲ್ ಬೇವ. ನನಗೂ ನಂದೇ ಆದಂಥ ಆಸೆ ಆಕಾಂಕ್ಷೆಗಳದಾವು. ಈಗ ಅವ್ರು ನಿನ್ನ ಹಿಂದೆ ನೋಡ್ಯಾರ ಅಂತಂದ್ರೆ ಈಗ ನಾನು ಲಗ್ನ ಆಗ್ಬೇಕ ಅಂತ ಏನು ಬರ್ಕೊಟ್ಟಿಲ್ ಬೇವ. ನನಗೂ ನಂದೇ ಆದಂಥ ಕನಸುಗಳದಾವು. ನನ್ನ ಮದುವೆ ಆಗೋ ಹುಡುಗಿ ಹಿಂಗೆ ಇರ್ಬೇಕಂತ ಹೇಳಿ ನನಗೆ ಕನಸುಗಳು ಐತಿ. ಹಾಂ, ಸುಮ್ಮನೆ ಈಗ ನೀ ಹೇಳಿದಂತೆ ನಾ ಮದುವೆ ಆದ್ನಂದ್ರೆ ನಾಳೆ ಅವೆಲ್ಲ ಜಗಳಕ್ಕೆ ಮೂಲ ಬೇವ, ನಿನಗೆ ಗೊತ್ತಾಗಿಲ್ಲ, ಸುಮ್ಮಿದ್ಬಿಡು, ಬೇಡ, ನಂಗೆ ಇಷ್ಟ ಇಲ್ಲ. ಆಮೇಲೆ ವಯಸ್ಸಿನ ಅಂತರನೂ ಭಾಳ ಐತಿ, ನನಗೆ ಆಕಿಗೆ ಬರೋಬ್ಬರಿ ಆಗಂಗಿಲ್ಲ.
ಮಲ್ಲಪ್ಪ, ನೀನಾರ ತಿಳಿಸಿ ಹೇಳಯ್ಯಪ್ಪ. ಅಲ್ಲ, ನಿಮ್ಮ ಮಾವ ಭಾಳ ನೋಡ್ಕೊಂಡು ಹೋಗ್ಯಾನ ನನ್ನ ಸಂಬಂಧ. 1 ಎಕರೆ ಹೊಲ ಮರೇನ. ಈಗ ಅವ್ರ ಮಗಳನ್ನ ನಾ ತಗೋಲಿಕ್ಕಂದ್ರೆ ಏನು ಅನ್ಕೊಳಕಿಲ್ಲ. ನಮ್ಮ ಮೊಯ್ನಿ ನನಗೆ ಬಾಯಿ ಬಂದಂಗ ಅಂದ್ಲು. ಈಗ ಸೌಕಾರ್ಕೆ ಬಂತು, ನಾವು ಮಾಡಿದ್ದೆಲ್ಲ ನೆನಪು ಹಾರ್ತು ಅಂತೇಳ ಅಂದ್ಲಪ್ಪ. ನೀನಾರ ನಿಮ್ಮ ತಮ್ಮ ತಿಳಿಸಿ ಹೇಳ ಮಲ್ಲಪ್ಪ.
ಮದುವೆ ಅನ್ನೋದು ಅವ್ರದ್ದು ಕನಸು ಬೇವ, ಅದ್ರೊಳಗೆ ನಾನು ಭಾಗಿಯಾಗಕ್ಕಾಗಂಗಿಲ್ಲ. ಯಾಕೆಂದ್ರೆ ಅವನ ಆಸೆ ಏನು ಇರ್ತೈತೋ, ಆಕಾಂಕ್ಷೆ ಏನು ಇರ್ತೈತೋ, ಈಗ ನಾವು ಒತ್ತಾಯ ಮಾಡಿ ಮದುವೆ ಆಗಪ್ಪ ಅಂತೇಳಿ ಹೇಳಕ್ಕೆ ಬರಂಗಿಲ್ಲ ಬೇ. ಮದುವೆ ಅನ್ನೋದು ಅವ್ರವ್ರಿಗೆ ಸಂಬಂಧಪಟ್ಟಿದ್ದು, ಅದ್ರೊಳಗೆ ನಾವು ಯಾರೂ ಮೂಗು ತುರ್ಸಕ್ಕೆ ಬರಂಗಿಲ್ಲ. ಮುಂದೆ ಮದುವೆಗಿಂದ ಬಾಳೆ ಮಾಡೋರು ಯಾರು? ಹುಡುಗ ಹುಡುಗಿ. ಹಾಂ, ಅವರು ಡಿಸಿಷನ್ ತೊಗೋಬೇಕು. ಇದ್ರೊಳಗೆ ನಮ್ದು ಏನೂ ಇರಂಗಿಲ್ಲ ಬೇ. ಒತ್ತಾಯ ಮಾಡಿ ಲಗ್ನ ಮಾಡೋದ್ರಿಂದ ಮುಂದೆ ಅವರಿಬ್ಬರ ಜೀವನನೂ ಚಂದ ಇರಂಗಿಲ್ಲ, ಅರ್ಥ ಮಾಡ್ಕೊ. ಅದೇನು ಖರ್ಚೈತಿ ಖರ್ಚು ಕೊಟ್ಬಿಡೋಣಂತ. ಈಗ ಅವ ಒಲ್ಲೆ ಅಂತನ ಒಲ್ಲೆ ಅನ್ನೋವಂಗೆ ಒತ್ತಾಯ ಮಾಡಿ ಲಗ್ನ ಮಾಡೋಕ್ಕಾಗಂಗಿಲ್ಲ.
ಮಲ್ಲಪ್ಪ, ನೀನು ತಿಳಿದವ ಆಗಿ ಹಿಂಗತಿ ಅಂದ್ರೆ ಹೆಂಗಯ್ಯಪ್ಪ? ಹೋಗ್ಲಿ, ಯಾರನ್ನಾರ ಇಷ್ಟಪಟ್ಟ ನಾನು ಹೇಳು. ಹಾಂ, ಬೇರೆದಾರನಾರ ತೆಗೆದು ಲಗ್ನ ಮಾಡೋಣ. ಇಬ್ಬರದು ಒಂದೇ ಛತ್ರದಾಗ ಲಗ್ನ ಮಾಡ್ಬೇಕನ್ನೋ ಆಸೆಯಪ್ಪ ನನಗೆ. ಏನು ಮಾಡ್ತಾವೋ ಏನು ಕತಿನೋ. ಅವ್ರು ನೋಡಿದ್ರೆ ಹಂಗತಿ ಅನ್ನಕತ್ತಾರ. ಈಗಿನ ಮಕ್ಕಳು ಮಾತಾ ಕೇಳಂಗಿಲ್ಲ ತಾಯಿಗಳದು.
ಲಕ್ಷ್ಮಿ, ಸುಮ್ಮನೆ ಬೇರೆ ಕಡೆ ಹೆಣ್ಣು ನೋಡೋನು, ಲಗ್ನ ಮಾಡ್ಕೊಂಬಿಡ್ಲಿ.
ಅಣ್ಣ, ಎಲ್ಲ ಗೊತ್ತಿದ್ರು ನೀನು ಹಿಂಗ ಅಂತೀಯಲ್ಲಪ್ಪ. ಲೇ, ನಿನಗೇನಾರ ಹುಚ್ಚನ? ನೋಡು, ರೇಣಾ ಒಂದು ಲಗ್ನ ಆಗೈತಿ, ಆಕಿ ಒಂದು ಮಗುವಿಗೆ ತಾಯಿ ಆಗಾಕತ್ತಾಳ, ಆಕಿ ನಿನಗೆ ಸಿಗಂಗಿಲ್ಲ. ಎಲ್ಲ ಗೊತ್ತಿದ್ರು ಇನ್ನೂ ಆಕಿ ನೆನಪಿನಾಗಿರೋದು ಇಷ್ಟರ ಮಟ್ಟಿಗೆ ಸರಿಲೇ? ನೆನಪು ಹಾರಿಬಿಡು ಆಕಿನ. ಜೀವನ ಅಂದ್ರೆ ನದಿ ಇದ್ದಂಗೆ, ಹರಿದು ಮುಂದಕ್ಕೆ ಹೋಗ್ತಾ ಇರ್ಬೇಕು, ಅಲ್ಲೇ ನಿಂತ ನೀರು ಆಗಬಾರ್ದು. ಅದು ಮುಗ್ದೋದ ಅಧ್ಯಾಯ, ಅದನ್ನು ನೆನಪು ಹಾರಿಬಿಡು ಲಕ್ಷ್ಮಿ. ಮುಂದೆ ಏನಾಗಬೇಕು ಅದನ್ನು ಯೋಚನೆ ಮಾಡು. ಆಗಿದ್ದನ್ನು ಕೊರಕ್ಕೊಂತ ಕುಂದ್ರು ಬದ್ಲಿ ಮುಂದೆ ಏನಾಗ್ಬೇಕು ಅನ್ನೋದನ್ನು ಯೋಚನೆ ಮಾಡಲಿ. ಎಷ್ಟು ದಿನ ಹಿಂಗತಿ ಇರಾವ್ ನೀನು? ಹಂಗಾದ್ರ ಆಕಿ ನೆನಪಿನಾಗ ಲಗ್ನ ಆಗ್ಲಾರ್ದ ಇದ್ದು ಬಿಡೋಕ್ಕಾಗತ್ತಾ? ಹಾಂ, ನೆನಪು ಹಾರಿಬಿಡ್ಬೇಕಪ್ಪ ಅದನ್ನು. ಹೇಳೋದು ಸುಲಭ ಅಣ್ಣ, ಆದ್ರೆ ಮರೆಯೋದು ಭಾಳ ಕಷ್ಟ ಐತಿ. ನಾ ಹೇಳಿದ್ದು ಕುಂತ್ಕೊಂಡು ಯೋಚನೆ ಮಾಡು, ನಿನಗೆ ಎಲ್ಲ ಅರ್ಥ ಆಗುತ್ತೆ. ಸಮಾಧಾನದಿಂದ ಯೋಚನೆ ಮಾಡು, ಒಂದು ನಿರ್ಧಾರಕ್ಕೆ ಬಾ.
ಅಪ್ಪ, ಈ ಮನೆಗೆ ಈ ಮನೆಯವ್ರಿಗೆ ದಿಕ್ಕಿಗೆ ಶರಣಪ್ಪ. ಇನ್ನು ಅಂಕರು ಸದ್ಯದ ಮಟ್ಟಿಗೆ ಈ ಊರಿಗೆ ಬರಂಗನೇ ಇಲ್ಲ. ಈ ಕಡೆ ಬರೋದಾತಂದ್ರ ಇವ್ರು ಬೇಕಂದ್ರೆ ಅವ್ರ ಅವ್ರು ನೋಡಕ್ ಬರೋಲ್ರಕ್ಕ. ನಾನು ಮಾತ್ರ ಸೀದಾ ತವ್ರ ಮನೆಗೆ ಹೋಗ್ತೀನಿ, ಈ ಊರಿಗೆ ಬರಂಗಿಲ್ಲ ನಾನು. ಮುಗೀತಪ್ಪ. ಜಮ್ಮು ಕಾಶ್ಮೀರಕ್ಕೆ ಹೊಂಟೆ ಫೈನಲಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತೆ ನನಗೆ. ಇವು ನಮ್ಮ ಅವ್ವರು ಎಂಥವ್ರು ಅದವ್ರು ನೋಡು. ಮಗಳು ಅಷ್ಟು ದೂರ ಹೊಂಟಾಳ, ಬಂದು ನೋಡ್ಕೊಂಡು ಹೋಗ್ಬೇಕು ಅನ್ನೋದಿಲ್ಲ. ಅವಕ್ಕಂಕ್ರು ಕಳ್ಳ ಇಲ್ಲಿ ನೋಡು. ಅಲ್ಲಿ ಬಿಡು, ಅವ್ರು ನೋಡಿದ್ರೆ ಎಷ್ಟು ಬಿಟ್ರೆ ಎಷ್ಟು. ಜಮ್ಮು ಕಾಶ್ಮೀರಕ್ಕೆ ಹೋಗಿಂದ ಅಲ್ಲೆಲ್ಲ ಅಡ್ಡಾಡಿ ಅವು ಜಮ್ಮು ಕಾಶ್ಮೀರದ ಡ್ರೆಸ್ ಹಾಕಂದು ಅಲ್ಲೆಲ್ಲ ನಾನು ಫೋಟೋ ತೆಗೆದು ಸ್ಟೇಟಸ್ಗೆ ಹಾಕಿನಿ. ಅವಾಗ ನೋಡು ಎಲ್ಲರೂ ಹೆಂಗೆ ಹೊಟ್ಟೆ ಉರಿ ಪಡ್ಕೋತಾರ ನೋಡು. ಹಂಗ ಸುನಂದಕ್ಕ ಎಷ್ಟು ದಿಮಾಕ್ ಮಾಡ್ತಿದ್ಲ, ಈಕಿಗೂ ಹೊಟ್ಟೆ ಸಂಕಟ ಬೀಳ್ತತಿ. ಇನ್ನು ಬರಕ್ ಹೊತ್ತಾಗಿರಕ್ಕಿಲ್ಲನ? ಎಷ್ಟೊತ್ತಾತ ನಾ ತಯಾರಾಗಿ ನಿಂತ. ರೀ ರೀ ಏನಂದ್ರೆ ಬರ್ರಿ ಹೋಗುನು, ಹೊತ್ತಾತ್ ಬರ್ರಿ.
ಇನ್ನೂ ಟ್ರೈನ್ ಹೋಗುದು ಯಾವಾಗೋ ಏನು ಕತಿನೋ, ಅಡ್ವಾನ್ಸ್ 6 ತಿಂಗಳು ತಯಾರಾಗಿ ನಿಂತು ಬಿಟ್ರ ನೋಡ್ಬಿ ಯವ್ವ ನಿನ್ನ ಸೊಸಿ ಹೆಂಗೆ ತಕ ತಕ ಕುಣಿಯಾಕತ್ತಾಳ, ಒಂಟ ಗಾಲಿಲಿ ಕುಣಿಯಾಕತ್ತಾಳ ನೋಡು.
ಹೋಲ್ ಬಿಡಪ್ಪ, ಹೊಕ್ಕಿ ನನ್ನ ಖುಷಿ ಐತಿ. ನಾನು ಇಲ್ಲಿ ಭಾಳ ಕಿಟಿಪಿಟಿ ಮಾಡ್ತಿದ್ನ್ಯಾ. ಮತ್ತ ಆಕೆಗೆ ಈಗ ಯಾವಾಗ ಹೋಗೇನಿ ಅಂತ ಅನ್ಸಕತ್ತೈತಿ. ಎಲ್ಲ ಬಿಡು.
ರಶ್ಮಿ, ಇಷ್ಟು ಲಘು ಎದಕ್ಕೆ ತಯಾರಾಗಿ ನಿಂತಿ?
ಅಯ್ಯಯ್ಯೋ, ಇನ್ನೂ ತಯಾರಾಗಿಲ್ಲ ನಡ್ರಿ ಹೋಗುನು, ಹೊತ್ತು ಭಾಳ ಆತ.
ಆ ಸ್ಟೇಷನ್ನಾಗ ಹೋಗಿ ಅಲ್ಲೇನು ಮಣ್ಣು ಮುಕ್ತಿಯೇನ? ಇನ್ನೂ 3 ತಾಸು ಐತಿ ಟ್ರೈನ್ ಬರಾಕ.
ಒಂದೊಂದ್ ದಿನ ಲಗುನ ಬಂದ್ರ ಅವಾಗೇನ್ ಮಾಡ್ತೀರಿ? ಟ್ರೈನ್ ಹೋಗ್ಬಿಟ್ರೆ ಏನಾಗಂಗಿಲ್ಲ, ಬರ್ರಿ ಲಗುನ ಹೋಗುನು. ಅಲ್ಲ, ಅಡಿಗೆ ಮಾಡಿದ್ದೆ, ಊಟ ಮಾಡ್ಕೊಂಡು ಹೋಗಕಂತ್ರ ಇನ್ನು 3 ತಾಸು ಐತೆ ಅಂತಂದ್ರ ಚಂದ್ರು ಅಣ್ಣ ಇಟ್ಲಗು ತಯಾರದೆ. ಅಯ್ಯ, ಊಟ ಎಲ್ಲ ಅಲ್ಲೇ ಹೋಗಿ ಮಾಡ್ಕೊಂತೀವಿ ಬಿಡು. ಈಗೆಲ್ಲ ಹೊತ್ತು ಭಾಳ ಆಗೈತಕ್ಕ, ಹೋಗ್ತೀವಿ ತಗೋ ನಾವು, ಬರ್ರಿ ಹೋಗುನು.
ಅಲ್ಲಿ ಹೋಗಿ ಎಲ್ಲಿ ಮಾಡ್ತಿ?
ಹೋಟೆಲ್ ಬೇಜಾನಿಗೆ ಅದಾವಲ್ಲ, ಅಲ್ಲಿ ಹೋಗಿ ಊಟ ಮಾಡಕ್ ಬರ್ತೈತಿ ಅಲ್ಲನ. ಮತ್ತೆ ಇಲ್ಲಿ ಒಂದೆರಡು ಚಪಾತಿಗೆ ಒಂದು ತುತ್ತು ಅನ್ನಕ್ಕೆ ಕಾಕೊಂತ ಕುಂದ್ರಕಾಗತ್ತ. ನಡ್ರಿ ಹೋಗುನು.